ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ನಿಮ್ಮ ನಯನ. ಇನ್ನು ಹೊಸದಾಗಿ ಬಂದಿರುವಂಥ ಎಲ್ಲ ಅತಿಥಿಗಳು ಧನ್ಯವಾದಗಳು. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ subscribe ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಚಾನಲ್ subscribe ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಹೇಗಿದ್ದೀರಾ? ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಂದರೆ, ಇನ್ನೂ ನನ್ನ ಮಕ್ಕಳದು ತೊಟ್ಟಿಲು ಶಾಸ್ತ್ರ ಮತ್ತು ಸರಿ ಬೇರೆ ಸ್ಟಾರ್ಟ್ ಮಾಡಿಲ್ಲ. ಅನ್ನಪ್ರಾಶನ ಎಲ್ಲ ಇಟ್ಕೊಂಡಿದ್ದೀವಿ ಊರಲ್ಲಿ. ಅದು ನಮ್ಮ ಅತ್ತೆ ಮನೇಲಿ ಈಗ ಇರೋದು. ನಾನು ನಮ್ಮ ಯಜಮಾನ್ರು ಇರೋದಿಲ್ಲಿ. ಸೊ ಹಂಗಾಗಿ ನಾನು ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಹಂಗಾಗಿ ಎಲ್ಲ ಪ್ಯಾಕಪ್ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಿಮ್ಗೆ ಹೇಳೋಣ ಅಂತೇಳಿ. ಆಮೇಲೆ ತೊಟ್ಟಿಲು ಶಾಸ್ತ್ರ ಮಾಡಿರೋದು, ಅನ್ನಪ್ರಾಶನ ಮತ್ತು ಕಿವಿನೂ ಚುಚ್ಚಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಇವಾಗ ಮಕ್ಕಳು ಬೆಳೀತಾ ಇದ್ದಾರಲ್ವ, ಅವರೆಲ್ಲ ಈಗ ಕೈ ಹೀಗೆ ಹೀಗೆ ಮಾಡಬೇಕಾದ್ರೆ ಪೇನ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಇನ್ನೂ ಅಷ್ಟೊಂದು ಇಲ್ಲಿ ಎಲ್ಲ ಬರಲ್ಲ ಕೈ. ಹಾಗಾಗಿ ಇವಾಗ 5 ಮಂತಲ್ಲಿ ಬಿದ್ದಿರೋದ್ರಿಂದ ಇವಾಗನೇ ಕಿವಿ ಚುಚ್ಚಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ತೋರಿಸ್ತೀನಿ ನಾನು ನಿಮಗೆ, ಹೆಂಗೆ ಕಿವಿ ಶಾಸ್ತ್ರ ಎಲ್ಲ, ಕಿವಿ ಚುಚ್ಚೋ ಶಾಸ್ತ್ರ ಎಲ್ಲ ಹೆಂಗೆ ಮಾಡಿದ್ವಿ, ಅನ್ನಪ್ರಾಶನ ಹೆಂಗೆ ಮಾಡಿದ್ವಿ, ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಹೆಂಗೆ ಮಾಡಿದ್ವಿ, ಮತ್ತು ತೊಟ್ಟಿಲು ಶಾಸ್ತ್ರ ಅದೆಲ್ಲ ಹೆಂಗೆ ಮಾಡಿದ್ವಿ ಅನ್ನೋದೆಲ್ಲದು ಪ್ರತಿಯೊಂದು ವೀಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಮತ್ತು ಹೋಮ್ ಟೂರು, ತೋಟ ಅದು ಅದೆಲ್ಲ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಬಟ್ ಮಕ್ಕಳು ಬಿಡ್ತಾರಿಲ್ಲ ಗೊತ್ತಿಲ್ಲ, ನೋಡಬೇಕು. ಹಾಗೆ ನಾನು ಈ ಮೀಶೋದಿಂದ ತೊಗೊಂಡಿರೋದು ಡ್ರೆಸ್ಸು, ಹೊಸ ಡ್ರೆಸ್ಸು ಇನ್ನೂ ಹಾಕ್ಕೊಂಡಿಲ್ಲ. ಒಂದು 3 ಜೊತೆ ಸೀರೆ ಮತ್ತು ನೈಟಿಗಳೇ ಜಾಸ್ತಿ ಇಟ್ಕೊಂಡು, ಉಲ್ಟಾ ಇದೆ ಸಾರಿ. ಈ ಥರ ನೋಡ್ಬೋದು ಡಿಸೈನ್ ನೀವು. ಮೊನ್ನೆ ನೋಡಿದೆ, ಅದಕ್ಕೋಸ್ಕರ ಏನಾದರೂ ಇಡಿಸ್ಬೇಕಾ ಅಂತಂದೇಳಿ. ಏನು ಪ್ಯಾಕಪ್ ಏನು ಆಗಿಲ್ಲ. ಸೊ ಈಗ ಪ್ಯಾಕಪ್ ಮಾಡ್ತಾ ಇದ್ದೀವಿ. ತೊಟ್ಟಿಲು ಶಾಸ್ತ್ರದ್ದೆಲ್ಲದು ವೀಡಿಯೋ ಮಾಡಿ ಹಾಕ್ತೀನಿ. ಇನ್ನು ಮಕ್ಕಳು ಇಬ್ಬರು ಮಲ್ಕೊಂಡಿದ್ದಾರೆ, ಅವ್ರದ್ದು ಇನ್ನೂ ಸ್ನಾನ ಆಗಿಲ್ಲ. ಇವತ್ತೇ ಹೊರಡಬೇಕಂತ ಅಂದ್ಕೊಂಡಿದ್ದೀವಿ. ಕಲ್ತ್ರೆ ವೀಡಿಯೋ ಮಾಡಿ ಹಾಕ್ತೀನಿ. ಹೀಗೆ ನೋಡಿ ಸಪೋರ್ಟ್ ಮಾಡ್ತಾಯಿರಿ ನಮಗೂ ಮತ್ತು ನಮ್ಮ ಮಕ್ಳಿಗೂ ಯಾವಾಗಲೂ ಆಶೀರ್ವಾದ ಮಾಡ್ತಾಯಿರಿ. ಏನು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸ್ತಾ ಇದ್ದೀರಾ, ಫಾರ್ಮುಲ ಬಗ್ಗೆ ಎಲ್ಲ ಹೇಳ್ತಾ ಇದ್ದೀರಾ. ಅದು ಫಾರ್ಮುಲ ಒಂದು 6 ಮಂತ್ವರೆಗೂ ಕೊಡಿ, ಆಮೇಲೆ ರಾಗಿ ಸರಿನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಈಗ ಹಸು ಹಾಲು, ಎಮ್ಮೆ ಹಾಲು, ಆಕಳದ ಹಾಲು ಅದೆಲ್ಲ ಕೊಡಬೇಡಿ ಮಕ್ಕಳಿಗೆ, ಸರಿನಾ? ಓಕೆ, ಫಾರ್ಮುಲ ಮಿಲ್ಕೆ ಕೊಡಿ. ಯಾಕಂದರೆ ನನಗೆ ಗೊತ್ತಿಲ್ಲ, ಡಾಕ್ಟ್ರ್ ಹೇಳಿರೋದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಈ ಥರ ಎಲ್ಲ ಇದ್ದರೆ ತಿಳಿಸಿ.
ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲೇ ತಿಳಿಸಿ. ಇವಾಗ ಯಾವಾಗಲೂ ಒಂದೊಂದು ಬ್ಯಾಗ್ ತೊಗೊಂಡು ಹೋಗ್ತಾಯಿದ್ದೆ. ನಂದು ಬ್ಯಾಗ್ ಒಂದು ಸಪ್ರೇಟ್ ಇರ್ತಾಯಿತ್ತು, ನಮ್ಮ ಯಜಮಾನ್ರ ಬ್ಯಾಗ್ ಸಪ್ರೇಟ್ ಇರ್ತಾಯಿತ್ತು. ಬಟ್ ಇವಾಗ ಹೆಂಗಾಗಿದೆ ಅಂದರೆ 3 ಬ್ಯಾಗ್, ನನ್ನ ಮಕ್ಕಳದೇ ಒಂದು ಬ್ಯಾಗ್ ಆಗಿಬಿಟ್ಟೈತೆ. ಅಲ್ಲಿ ಬೇರೆ ಇವಾಗ ಮಳೆಗಾಲ ಅದೆಲ್ಲ ಇದೆ ಅಲ್ವಾ, ಸೊ ಹಂಗಾಗಿ ಬಟ್ಟೆ ಎಲ್ಲ ಒಣಗಲ್ಲ ಅಂತಂದೇಳಿನೇ ಸ್ವಲ್ಪ ಜಾಸ್ತಿ ರಾಶಿ ಬಟ್ಟೆಗಳೆಲ್ಲ ತೊಗೊಂಡ್ಬಿಟ್ಟಿದ್ದೀನಿ. ನಾನಂತೂ ಬರೀ ನೈಟ್ಗಳು ಜಾಸ್ತಿ ಇಟ್ಕೊಂಡ್ಬಿಟ್ಟಿದ್ದೀನಿ ಹೇಳ್ಬೇಕಂತಂದರೆ. ಇವಾಗ ಸೀರೆ ಎಲ್ಲ ಉಟ್ಕೊಂಡು ಎದ್ನೆ ಬಿದ್ನೆ ಅಂತಂದೇಳಿ ಮಕ್ಳ ಹತ್ತಾಗೆಲ್ಲ ಹೋಗೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನೈಟಿ ಮತ್ತು ಡ್ರೆಸ್ ತೊಗೊಂಡಿದ್ದೀನಿ. ಸೊ ಹಂಗಾಗಿ ನಾನು ಸೀರೆ ಉಡೋದೇ ಕಡಿಮೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಸೀರೆ ಎಲ್ಲ ಉಡೋಲ್ಲ. ನಮ್ಮ ಅತ್ತೆ ಮನೆಯಲ್ಲಿ ಹೋದಾಗ ಮಾತ್ರ ಏನಾದರೂ ಫಂಕ್ಷನ್ ಇದ್ದಾಗ ನಾನು ಸೀರೆ ಉಟ್ಕೊಳ್ಳೋದು, ಇಲ್ಲಾಂದರೆ ಸೀರೆ ಎಲ್ಲ ಹಾಕ್ಕೊಳ್ಳಲ್ಲ ಜಾಸ್ತಿ. ಬರೀ ನೈಟು ಡ್ರೆಸ್ಗಳೇ ಜಾಸ್ತಿ ನಾನು ಹಾಕೋದು. ಸರಿ, ಇವತ್ತೆಲ್ಲ ಪ್ಯಾಕಪ್ ಮಾಡಬೇಕು ಇವಾಗ. ಮಕ್ಕಳದೆಲ್ಲ ರಾತ್ರಿ ಮಾಡಿಬಿಟ್ಟಿದ್ದೀನಿ. ಇವಾಗ ಏನಂದರೆ ನಂದೊಂದೇ ಇರೋದು ಪ್ಯಾಕಪ್ ಮಾಡೋದು. ಹೋಗ್ಬೇಕಾದ್ರೆ ವೀಡಿಯೋ ಮಾಡ್ಕೊಂಡೆಲ್ಲ ತೋರಿಸ್ತೀನಿ ಯಾವ ಥರ ಎಲ್ಲ ಜರ್ನಿ ಮಾಡಿದ್ವಿ ಅನ್ನೋದು, ನೋಡ್ತಾಯಿರಿ.
ಇವಾಗ ಹೊರಟಿದ್ದೀವಿ ಆಗಲೇ. ಕಾರ್ ನಮ್ಮದೇ ಕಾರಲ್ಲೇ ಹೊರಟಿದ್ದೀವಿ. ಜೋಳಿಗೆ ಕಟ್ಟಿದ್ದೀವಿ ಒಬ್ಳಿಗೆ, ಯಾಕಂದರೆ ಇಬ್ಬರನ್ನೂ ಮೇಂಟೈನ್ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಅವಳು ಮಲಗಿದ್ದಾಳೆ ಒಬ್ಬಳು ತೊಟ್ಟಿಲದಲ್ಲಿ, ನೀವು ನೋಡ್ತಾ ಇರ್ಬೋದು. ನಿಮಗೂ ಕಾರಲ್ಲಿ ಹೋದರೆ ಈ ಥರ ಜೋಳಿಗೆ ಕಟ್ಬೋದು. ನೋಡಿ ಎಷ್ಟು ಈಸಿಯಾಗಿ ಒಂದು ಬಟ್ಟೆ ಕೂಡ ಕಟ್ಟಿದ್ದೀನಿ. ಒಬ್ಬಳು ಮೇಲೇ ಹಾಕ್ಕೊಂಡಿದ್ದೀನಿ ಅವಳನ್ನು. ದೊಡ್ಡವಳು ಮೇಲೆ ಮಲ್ಕೊಂಡಿದ್ದಾಳೆ ತೊಡೆ ಮೇಲೆ. ನಮ್ಮ ಯಜಮಾನ್ರು ಡ್ರೈವಿಂಗ್ ಮಾಡ್ತಾ ಇರೋದು, ಅವರೇನೆ ಡ್ರೈವಿಂಗ್ ಮಾಡೋದು ಯಾವಾಗಲೂ. ಬೆಂಗಳೂರಲ್ಲಿ ಇರಬೇಕಾದ್ರೆ ಡ್ರೈವರ್ನ ಕರೆಸ್ತಾ ಇದ್ವಿ ಎಲ್ಲಿಗಾದರೂ ದೂರ ಹೋಗ್ಬೇಕಂದ್ರೆ. ಇವಾಗ ಸ್ವಲ್ಪ ತುಮಕೂರು ಸೈಡ್ ಬಂದಿದ್ದೀವಲ್ವ, ಹಾಗಾಗಿ ನಮ್ಮ ಯಜಮಾನ್ರೆ ಓಡಿಸ್ತಾರೆ, ಏನು ತೊಂದರೆ ಇಲ್ಲ. ತುಂಬ ತೊಟ್ಲು ಕಟ್ಟೋದ್ರಿಂದ ತುಂಬ ಈಸಿ ಆಗೋಯಿತು. ಇವಾಗ ಸ್ವಲ್ಪ ದಪ್ಪ ಆಗಿಬಿಟ್ಟಿದ್ದೀನಿ ನಾನು ಡೆಲಿವರಿ ಆದಾಗಲಿದ್ದ, ಅದಕ್ಕೋಸ್ಕರ ವಾಮಿಟಿಂಗ್ ಥರ ಆಗ್ತಾಯಿತ್ತು. ಅದಕ್ಕೆ ಮೆಡಿಕಲ್ ಸ್ಟೋರಿಗೆ ಕಳಿಸಿದ್ದೀನಿ ಯಜಮಾನ್ರನ್ನ. ಅದೇ ಒಂದು ವಾಮಿಟಿಂಗ್ ಟ್ಯಾಬ್ಲೆಟ್ ಸಿಗುತ್ತಲ್ವ ಅದು ಒಂದು, ಮತ್ತು ಆಮೇಲೆ ಮಕ್ಕಳಿಗೆ ಪ್ಯಾಂಪರ್ಸ್ ಒಂದು ಇರಲಿಲ್ಲ. ಸೊ ಹಂಗಾಗಿ ಅದನ್ನು ತೊಗೊಂಡು ಬಾ ಅಂತ ಹೇಳಿದ್ದೆ, ತಂದಿದ್ದಾರೆ.
ನಮ್ಮ ಯಜಮಾನ್ರು ಊಟ ಬೇರೆ ಮಾಡಿರಲಿಲ್ಲ, ಅದಕ್ಕೋಸ್ಕರ ಇಲ್ಲೇ ಕಾರು ಸೈಡಿಗೆ ಹಾಕ್ಬಿಟ್ಟು ಅವ್ರು ಊಟಕ್ಕೆ ಹೋಗಿದ್ದಾರೆ. ನಮ್ಮದು ಊಟ ಎಲ್ಲ ಆಯಿತು. ಬಟ್ ನಾವು ಹೋದ್ಮೇಲೆ ಫುಲ್ ವಿಡಿಯೋ ಮಾಡಿ ಹಾಕ್ತೀನಿ, ನೀವು ನೋಡ್ಬೋದು. ಇವಾಗ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. Thanks for watching. ಧನ್ಯವಾದಗಳು ಎಲ್ಲರಿಗೂ.